ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಗಡಿಯಾರ ಮತ್ತು ಕ್ಯಾಲೆಂಡರ್ಗಳ ಸಮಸ್ಯೆಗಳನ್ನು ನೋಡಿದ್ವಿ. ಆ ವಿಡಿಯೋವನ್ನು ಯಾರು ನೋಡಿಲ್ರಲ್ಲ ಅವರ ಮೇಲೆ ಐಕನ್ ಬಟನ್ ಕಾಣತತ್ರಿ, ಅಲ್ಲಿ ಆ ಬಟನ್ ಒತ್ತುವುದರ ಮೂಲಕ ನೀವು ಆ ವಿಡಿಯೋವನ್ನು ನೋಡ್ಬೋದು. ಇಂದಿನ
ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಒತ್ತಿ. ಇದರಿಂದ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ಸಬ್ಸ್ಕ್ರೈಬ್ ಇನ್ ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ನಮಗೆ ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ಮಾಡಿ ಹಾಕಲು ಪ್ರೋತ್ಸಾಹ ದೊರೆಯುತ್ತದೆ.
ಅವಧಿಯಲ್ಲಿ ಏನು ಮಾಡೋಣ ಅಂದ್ರೆ ರೀ, ಮಾನಸಿಕ ಗಣಿತ ಮಾನಸಿಕ ಗಣಿತವನ್ನು ನೋಡೋಣ ರೀ. ಮಾನಸಿಕ ಗಣಿತ ಅಂದರೆ ಏನು ರೀ? ಈಗ ನೋಡ್ರಿ, ಇದೊಂದು ನಡು ಒಂದು ಬಾಕ್ಸ್ ಕೊಟ್ಟಾರ್ರಿ, ನಡು ಒಂದು ಲೈನ್ ಒಳಗೆ ಬಾಕ್ಸ್ ಕೊಟ್ಟಾರ. ಇಪ್ಪತ್ತೈದು ಸಾವಿರದ ನಾಲ್ಕುನೂರ, ಹದಿಮೂರು ಸಾವಿರ, ಸಾವಿರದ ಐದುನೂರ, ಅರವತ್ತು ಸಾವಿರ. ಅಂದ್ರೆ ರೀ, ಈ ಸಂಖ್ಯೆಗಳನ್ನು ಬಳಸ್ಕೊಂಡ ಈ ಸಂಖ್ಯೆಗಳನ್ನ ತಯಾರು ಮಾಡೋದ್ರಿ. ಈಗ ಈ ಸಂಖ್ಯೆಗಳು ಅದಾವ್ರಿ, ನಡುವಿನ ಸಂಖ್ಯೆ ಐತ್ರಿ, ನಡು ಒಂದು ಕಾಲಮ್ ಐತಿ. ಈ ಸಂಖ್ಯೆಗಳನ್ನ ಬಳಸ್ಕೊಂಡ ಮೂರು ಸಾವಿರದ ನಾಲ್ಕುನೂರು ಮಾಡ್ಬೇಕಾಗೈತ್ರಿ ಈಗ ನಂಗೆ. ಹ್ಞೂ ಮೂರು ಸಾವಿರದ ನಾಲ್ಕುನೂರು ಮಾಡ್ಬೇಕಾಗೈತ್ರಿ. ಏನು ಮಾಡ್ಬೇಕ್ರಿ ಈಗ ನಾ ಇಲ್ಲಿ ನಾಲ್ಕುನೂರೇ ಐತ್ರಿ, ನಾಲ್ಕುನೂರು ಸಿಕ್ತ್ರಿ. ಈಗ ನನಗೆ ಮೂರು ಸಾವಿರ ತಯಾರು ಮಾಡ್ಬೇಕ್ರಿ. ಮೂರು ಸಾವಿರ ತವ ತಯಾರು ಹೆಂಗೆ ಮಾಡ್ಬೇಕ್ರಿ? ಈಗ ಹದಿನೈದು ನೂರು ಎರಡು ತೊಗೊಂಡಿವಿ ಅಂದ್ರೆ ನಾವು ಮೂರು ಸಾವಿರ ಮಾಡ್ಬೋದು ರೀ. ಇಲ್ಲಿ ನೋಡ್ರಿ, ಹದಿನೈದು ನೂರು ಪ್ಲಸ್ ಹದಿನೈದು ನೂರು ಪ್ಲಸ್ ನಾಲ್ಕುನೂರು ಮಾಡಿದಾಗ ಮೂರು ಸಾವಿರದ ನಾಲ್ಕುನೂರು ಬರ್ತೈತೆ ರೀ. ಈ ರೀತಿಯಾಗಿ ನಾವು ಇದು ಮಾಡ್ಬೋದು ರೀ. ಅದೇ ರೀತಿ ಮೂವತ್ತೆಂಟು ಸಾವಿರ ಮಾಡ್ಬೋದೇನು ರೀ? ಮೂವತ್ತೆಂಟು ಸಾವಿರದ ಎಂಟುನೂರು, ಇಪ್ಪತ್ತೈದು ಸಾವಿರ ತೊಗೊಂಡಿವ್ರಿ, ಅದಕ್ಕೆ ಹದಿಮೂರು ಸಾವಿರ ಕೂಡಿಸಿವಿ. ಇಲ್ಲಿ ನೋಡ್ರಿ, ಮೂವತ್ತೆಂಟು ಸಾವಿರ ಮಾಡ್ಬೋದೇನು ರೀ? ಒಂದು ಸ್ವಲ್ಪ ಹಾಂ ಇಟ್ಟು ಕರೆಕ್ಟ್ ಆಕೈತೆ. ಮೂವತ್ತೆಂಟು ಸಾವಿರದ ನಾಲ್ಕುನೂರು ಇಪ್ಪತ್ತೈದು ಸಾವಿರ ಕೂಡಿಸಿದ್ವಿ ರೀ, ಪ್ಲಸ್ ಇಪ್ಪತ್ತೈದು ಸಾವಿರ ಪ್ಲಸ್ ಹದಿಮೂರು ಸಾವಿರ ರೀ, ಪ್ಲಸ್ ಹದಿಮೂರು ಸಾವಿರ ನಾಲ್ಕುನೂರು ಎರಡು ರೀ. ನಾಲ್ಕುನೂರು ಅಂದ್ರೆ ಎರಡು ಸಲ ಲೈನ್ ಹೊಡೆದಿವ್ರಲ್ಲ, ಎರಡು ಸಲ ಲೈನ್ ಹೊಡೆದ್ರೆ ಎರಡು ಇಂಟು ಇಂಟು ಟೂ ಅಂದಂಗೆ ರೀ. ಒಂದೇ ಸಲ ಲೈನ್ ಹೊಡೆದ್ರೆ ಒಂದೇ ಡೈರೆಕ್ಟ್ ರೀ. ಇಂಟು ಎರಡು ಐತ್ರಿ. ಇಲ್ಲಿ ಎಷ್ಟು ಆತ್ರಿ? ನಾಲ್ಕು ಎರಡ್ಲೆ ಎಂಟು ಅಂದರೆ ಎಂಟುನೂರು ಆತ್ರಿ. ಇದು ಎಂಟುನೂರು ಆತ್ರಿ. ಈ ರೀತಿಯಾಗಿ ನಾವು ಹೊಡೆದು ಬರ್ದಾರ ಅಷ್ಟೇ ರೀ. ಅದನ್ನು ಇಪ್ಪತ್ತೈದ ಒಂದು ಹದಿಮೂರ ಕೂಡಿಸ್ರಿ ರೀ, ಎಂಟು ಆಕತಿ, ಒಂದು ಮೂವತ್ತೆಂಟು ಆಕೈತಿ ರೀ. ಮೂವತ್ತೆಂಟು ಒಂದು ಎಂಟು ಅಂದ್ರೆ ಸಾರಿ ಮೂವತ್ತೆಂಟು ಹೆಂಗೆ ಆಕತಿ? ಹಾಂ, ಮೂವತ್ತೆಂಟು ಆಕೈತಿ ರೀ. ಇಪ್ಪತ್ತೈದು ರೀ, ಮೂರ ಎಂಟು ಆಕೈತಿ ರೀ, ಎರಡ ಒಂದು ಮೂರು ಆಕೈತಿ, ಮೂ ಮೂವತ್ತೆಂಟು ಆಕೈತಿ ರೀ. ಮೂವತ್ತೆಂಟು ಆತಂದ್ರೆ ಇದೊಂದು ನಾಲ್ಕುನೂರು ರೀ. ನಾಲ್ಕುನೂರ ಮೂವತ್ತೆಂಟು ಸಾವಿರದ ನಾಲ್ಕು, ಸಾರಿ ಇಲ್ಲಿ ತಪ್ಪು ಬರ್ದಾರ ರೀ ಅವ್ರ, ಮೂವತ್ತೆಂಟು ಸಾವಿರದ ಎಂಟುನೂರು ಆಗ್ಬೇಕು ರೀ ಇದು. ಯಾಕಂದ್ರೆ ರೀ ಇಲ್ಲಿ ಎಂಟುನೂರು ಆಕೈತಿ, ಎಂಟುನೂರು ಆಕತಿ. ಇಲ್ಲಿ ನೋಡ್ರಿ ಐದ ಮೂರ ಎಂಟು ಆಕತಿ, ಇಲ್ಲೊಂದು ಮೂರು ಆಕತಿ, ಎರಡ ಒಂದು ಮೂರು ಆಕತಿ. ಅವಾಗ ಏನಾಕತ್ರಿ ಇಲ್ಲಿ ಮೂವತ್ತೆಂಟು ಸಾವಿರ, ಇದು ಮೂವತ್ತೆಂಟು ಸಾವಿರ ಆಕತಿ. ಅದಕ್ಕೆ ಎಂಟುನೂರು ಕೂಡಿಸ್ಬೇಕು. ಇಲ್ಲಿ ತಪ್ಪು ಬರದಾರ ಅವ್ರ, ಎಂಟುನೂರು ಆಗ್ಬೇಕ್ರಿ ಅದು. ಹ್ಞೂ ಇನ್ನು ಮುಂದೊಂದು ಕ್ವಶನ್ ಕೊಟ್ಟಾರ್ರಿ, ಮಧ್ಯದಲ್ಲಿರುವ ಸಂಖ್ಯೆಗಳನ್ನು ಬಳಸಿಕೊಂಡು ನಾವು ಸಾವಿರವನ್ನು ರಚಿಸಬಹುದೇ? ಏಕೆ ಸಾಧ್ಯವಿಲ್ಲ? ಮತ್ತು ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ, ಹದಿನಾರು ಸಾವಿರ ರಚಿಸಬಹುದೇ? ಹೌದು, ಇದು ಸಾಧ್ಯ. ಹೇಗೆ ಅನ್ವಯಿಸಿಸಿ? ಸಾವಿರದ ಯಾವ ಸ್ಥಾನವನ್ನು ರಚಿಸಲು ಸಾಧ್ಯವಿಲ್ಲ? ರಚಿಸಲು ಸಾಧ್ಯವಿಲ್ಲ ಅಂದ್ರೆ ರೀ ನಮ್ಗೆ ಸಾವಿರ ಸಾವಿರನ ತಯಾರು ಮಾಡೋಕೆ ಆಗಂಗಿಲ್ಲ ರೀ. ನೋಡ್ರಿ ಇಲ್ಲಿ ಯಾವುದಾದ್ರೂ ಸಂಖ್ಯೆಗಳನ್ನ ಕೂಡಿಸೋದ್ರಿಂದ ಸಾವಿರ ಬರ್ತೈತೇನ್ರಿ? ಬರಕ್ಕೆ ಸಾಧ್ಯನೇ ಇಲ್ರಿ. ಯಾಕಂದ್ರೆ ರೀ ಲಾಸ್ಟ್ ಸಣ್ಣದಿರೋದು ನಾಲ್ಕು ರೀ, ನಾಲ್ಕು ಎರಡ್ಲೆ ಎಂಟು ಆಕೈತಿ, ನಾಲ್ಕು ಮೂರ್ಲೆ ಹನ್ನೆರಡು ಆಕೈತಿ, ಸಾವಿರದ ಎರಡು ನೂರು ಹೋಕೈತಿ ರೀ. ಹಂಗೆ ಆಗಂಗಿಲ್ಲ ರೀ. ಇದು ದೀಡ್ ಸಾವಿರ ಐತ್ರಿ, ದೀಡ್ ಸಾವಿರ ಐತಿ, ಇದು ಆಗಂಗಿಲ್ಲ ರೀ. ಅದರಿಂದ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ಹದಿನೈದು ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ, ಹದಿನಾರು ಸಾವಿರ ಮಾಡ್ಬೋದೇನ ಕೇಳಾಕತ್ತಾರ ಅವ್ರು. ಹ್ಞೂ ನೋಡು ನೋಡ್ರಿ, ಇಲ್ಲಿ ನೋಡ್ರಿ ನೋಡ್ರಿ ಸಾವಿರ ಯಾಕೆ ಆಗಂಗಿಲ್ಲ ಅಂದ್ರೆ ರೀ, ಏಕೆಂದರೆ ಮಧ್ಯ ಕಂಬ ಸಾಲಿನಲ್ಲಿ ಆ ಸ್ಥಾನ ಬರುವುದಿಲ್ಲ, ಮಧ್ಯದೊಳಗೆ ಅದು ಇಲ್ರಿ ಸಂಖ್ಯೆ, ಅದರ ಸಮ ಬರಂಗಿಲ್ಲ ರೀ. ಇನ್ನು ಒಂದೇ ಹದಿನಾಲ್ಕು ಸಾವಿರ ಬರ್ತೈತೇನ್ರಿ? ನೋಡ್ರಿ ಇಲ್ಲಿ ನಮಗೆ ಇಲ್ಲಿ ನೋಡ್ರಿ ಹದಿನಾಲ್ಕು ಸಾವಿರ ತಯಾರು ಮಾಡ್ಬೋದೇನ್ರಿ? ಹ್ಞೂ ಓಕೆ, ಎಷ್ಟು ಓಕೆ ಅಂತಂದ್ರೆ ಹ್ಞೂ ಇಲ್ಲಿ ನೋಡ್ರಿ ಹದಿನಾಲ್ಕು ಸಾವಿರ ತಯಾರು ಮಾಡ್ಬೋದೇನ್ರಿ? ಈಗ ಹದಿನಾಲ್ಕು ಸಾವಿರ ಬೇಕಾಗೈತ್ರಿ ನನಗೆ. ಹದಿನೈದು ನೂರು ಎಂಟು ಆಗತ್ತೆ ರೀ, ಹದಿನೈದು ನೂರು ಎಂಟು ಅಂತ ಬರ್ಕೋಬೋದು, ಪ್ಲಸ್ ನಾಲ್ಕುನೂರು ಇಂಟು ಐದು ಐದು ಅಂತ ಬರಿಬೋದು ರೀ. ಇದು ಹದಿನೈದು ಎಂಟು ಹದಿನೈದು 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 ಎಂಟ್ಲೆ ನೂರ ಇಪ್ಪತ್ತು ರೀ. ಈ ಎರಡು ಜೀರೋ ಇಲ್ಲಿ ಇಟ್ಟಿವ್ರಿ. ಇನ್ನು ಐದು ನಾಲ್ಕಲೆ ಇಪ್ಪತ್ತು, ಈ ಎರಡು ಜೀರೋ ಇಲ್ಲಿ ಇಟ್ಟಿದ್ವಿ. ಇದನ್ನ ಹದಿನಾಲ್ಕು ಸಾವಿರ ಮಾಡಬಹುದು. ಹಂಗಾರಿ ಹದಿನೈದು ಸಾವಿರ ರೀ. ಹದಿಮೂರು ಸಾವಿರ ಪ್ಲಸ್ ನಾಲ್ಕು ನಾಲ್ಕುನೂರು ಇಂಟು ಐದು ಮಾಡ್ಬೋದು ರೀ. ಎರಡು ಸಾವಿರ ಆಕೈತಿ, ಎರಡು ಸಾವಿರ ಆಕೈತಿ. ಈಗ ಹಂಗಾದ್ರೆ ಹ್ಞೂ ನಾಲ್ಕು ಐದು ಹ್ಞೂ ನಾಲ್ಕು ಮೂರಲೆ ಹನ್ನೆರಡು ಆಕೈತಿ ರೀ. ಇಲ್ಲ ರೀ, ಆಗಂಗಿಲ್ಲ ರೀ ಅದು ಸಾವಿರ. ಹಾಗಾದ್ರೆ ಹದಿಮೂರು ಸ ಹದಿಮೂರು ಸಾವಿರ ರೀ ಪ್ಲಸ್ ಎರಡು ಸಾವಿರ ಅಂದ್ರೆ ಹದಿನೈದು ಸಾವಿರ ಆಕೈತಿ. ಹದಿನಾರು ಸಾವಿರ ಮಾಡ್ಬೋದೇನು ರೀ? ಹದಿಮೂರು ಸಾವಿರ ತೊಗೊಂಡೀವಿ ರೀ. ಹದಿನೈದು ನೂರು ಎರಡು ರೀ, ಹದಿನೈದು ನೂರು ಎರಡು ಅಂದ್ರೆ ಮೂರು ಸಾವಿರ ಆತ್ರಿ. ಹದಿಮೂರು ಸಾವಿರ ಪ್ಲಸ್ ಮೂರು ಸಾವಿರ ಹದಿನಾರು ಸಾವಿರ ಆಕೈತಿ ರೀ. ಇನ್ನು ನಾವು ಇನ್ಕ ತಕ ಏನು ನೋಡಿದ್ವಿ ರೀ? ಕೂಡ್ಸೋದಷ್ಟ ನೋಡೀವ್ರಿ. ಈ ಕಂಬ ಸಾಲುಗಳನ್ನ ತಗೊಂಡ ಕೂಡ್ಸೋದಷ್ಟ ನೋಡಿದ್ವಿ ರೀ. ಈಗ ನಾವು ಕೂಡ್ಸೋದ್ರ ಜೊತೆಗೆ ಕಳಿಬೇಕು ರೀ. ಅವ್ರು ಏನು ಮಾಡ್ಯಾರ್ರಿ ಇಲ್ಲಿ ನೋಡ್ರಿ, ಇಲ್ಲೊಂದು ಬಾಕ್ಸ್ ಕೊಟ್ಟಾರ ಅವ್ರ.
ಕೂಡುವುದು ಮತ್ತು ಕಳೆಯುವುದು ಅಂದರೆ ಇಲ್ಲಿ ಬಾಕ್ಸ್ನಲ್ಲಿರುವ ಸಂಖ್ಯೆಗಳನ್ನು ಉಪಯೋಗಿಸಿ ಉಪಯೋಗಿಸಿ ಅಪೇಕ್ಷಿತ ಸಂಖ್ಯೆಗಳನ್ನು ಪಡೆಯಲು, ಅಂದ್ರೆ ನಮ್ಗೆ ಬೇಕಾಗಿರುವಂಥ ಸಂಖ್ಯೆಗಳನ್ನು ಪಡೆಯಲು ಸಂಕಲನ ಮತ್ತು ವ್ಯವಕಲನಗಳನ್ನೆರಡೂ ಬಳಸಿ ಒಂದು ಉದಾಹರಣೆಗಳನ್ನು ತೋರಿಸಿ ಅಂತಾರೆ. ಒಂದು ಉದಾಹರಣೆಗಳು ಅವರು ತೋರಿಸ್ಯಾರ್ರಿ. ಇಲ್ಲ ಐತೆ ನೋಡ್ರಿ, ಇದೇ ರೀತಿ ಈ ರೀತಿಯಾಗಿ ಐತ್ರಿ. ಒಂದು ಉದಾಹರಣೆ ತೋರಿಸ್ಯಾರ್ರಿ ಅವ್ರು. ಮೂವತ್ತೊಂಬತ್ತು ಸಾವಿರದ ಎಂಟುನೂರು ಐತ್ರಿ. ಹಾಂ, ಅದಕ್ಕೆ ಏನು ಮಾಡ್ಬೇಕ್ರಿ ನಾವು? ಆ ಸಂಖ್ಯೆ ಬರ ಮೂವತ್ತೊಂಬತ್ತು ಸಾವಿರದ ಎಂಟುನೂರು ಬರ್ಬೇಕಂದ್ರೆ ಅದರ ನಿಯರೆಸ್ಟ್ ಯಾವ್ದಾರ ಸಂಖ್ಯೆ ತೊಗೋಬೇಕ್ರಿ. ನಲ್ವತ್ತು ಸಾವಿರ ಐತಿ, ಅದ್ರೊಳಗೆ ಏನು ಮಾಡ್ಯಾರು, ಅದ್ರೊಳಗೆ ಎಂಟುನೂರು ತೆಗದಾರ್ರಿ. ಎಂಟುನೂರು ತೆಗೆದ್ರೆ ಎಷ್ಟು ಆತ್ರಿ? ಮೂವತ್ತೊಂಬತ್ತು ಸಾವಿರದ ಮೂವತ್ತೊಂಬತ್ತು ಸಾವಿರದ ಎರಡುನೂರು ಉಳಿತ್ರಿ. ಮೂವತ್ತೊಂಬತ್ತು ಸಾವಿರದ ಎರಡುನೂರು ಉಳಿತು, ಎರಡುನೂರು ಉಳಿತು. ಅದಕ್ಕೆ ನನಗೆ ಮೂವತ್ತೊಂಬತ್ತು ಸಾವಿರದ ಎರಡುನೂರಕ್ಕೆ ಎಂಟುನೂರು ಮಾಡ್ಬೇಕಾಗೈತಿ. ಎರಡುನೂರು ಉಳಿತಂದ್ರೆ ಅದಕ್ಕಿನ್ನ ಆರುನೂರು ಕೂಡಿಸ್ಬೇಕು ರೀ. ಮುನ್ನೂರು ಎರಡು ಮಾಡ್ಕೊಂಡ್ರೆ ನಡೀತೈತ್ರಲ್ಲ, ಇಲ್ಲಿ ಮುನ್ನೂರು ಪ್ಲಸ್ ಮುನ್ನೂರು ಮಾಡ್ಕೊಂಡಾರ್ರಿ, ಎರಡುನೂರು ಬರ್ತೈತಿ ಬಂತ್ರಿ. ಇಲ್ಲಾಗಿತ್ತಂದ್ರೆ ನಿಮಗೆ ಹಂಗೆ ತಿಳಿಲಿಲ್ಲ ಅಂದ್ರೆ ಏನು ಮಾಡೋದು ಅಂದ್ರೆ ರೀ, ಮೊದಲು ಎಷ್ಟು ಮಾಡಂದಾರ್ರಿ? ನಲ್ವತ್ತೈದು ಸಾವಿರ ಮಾಡಂದಾರ್ರಿ. ನಲ್ವತ್ತೈದು ಸಾವಿರ ಮಾಡಂದಾರ್ರಿ. ಅವಾಗ ಏನು ಮಾಡೋದ್ರಿ ನಾವು? ಮೊದಲ ಇದ್ರ ನಿಯರೆಸ್ಟ್ ಹುಡುಕ್ಯಾಡೋದ್ರಿ. ನಿಯರೆಸ್ಟ್ ಎಷ್ಟು ಐತ್ರಿ? ನಲ್ವತ್ತು ಸಾವಿರ ಐತಿ. ನಲ್ವತ್ತು ಸಾವಿರ ಸಿಕ್ತ. ಇನ್ನು ನಮಗೆ ಐದು ಸಾವಿರ ಎಲ್ಲಿದ್ರೆ ತರಬೇಕ್ರಿ. ಐದು ಸಾವಿರ ಹೆಂಗೆ ಆಕೈತಿ ನೋಡ್ರಿ. ಎಂಟು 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 ಮೂರು ಎಂಟು ಎಂಟು ಐದ್ಲೆ ನಾಲ್ಕು ಎಂಟು ಆರು ಎಂಟು ಏಳು ಐವತ್ತಾರು ಆಕೈತ್ರಿ. ಇದು ಆಗಂಗಿಲ್ಲ ರೀ. ಮೂರದು ಮೂ ಈಗ ಏನು ಮಾಡೋದಾಕೈತ್ರಿ? ಎಂಟು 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 ಹದಿನಾರು ರೀ. ಹದಿನಾರು ಇದಕ್ಕೆ ಎಷ್ಟು ಕೂಡಿಸ್ಬೋದು ಅಂದ್ರೆ ರೀ, ಇನ್ನು ಹನ್ನೆರಡು ಸಾವಿರ ರೀ. ನಲ್ವತ್ತು ಸಾವಿರ ಐತ್ರಿ. ನಲ್ವತ್ತೈದು ಸಾವಿರ ಹಾಂ ಪ್ಲಸ್ ಹನ್ನೆರಡು ಸಾವಿರ ಮಾಡಿರಿ. ಹನ್ನೆರಡು ಸಾವಿರ ಮಾಡ್ರೆ ಐವತ್ತೆರಡು ಸಾವಿರ ಆತ್ರಿ. ಐವತ್ತೆರಡು ಸಾವಿರಾಗ ಮೈನಸ ನಮ್ಗೆ ಎಷ್ಟು ಬೇಕಾಗೈತಿ? ನಲ್ವತ್ತೈದು ಸಾವಿರ ಬೇಕಾಗೈತಿ. ನಲ್ವತ್ತೈದು ಸಾವಿರ ಮಾಡ್ರೆ ಏಳು ಸಾವಿರ ಮಾಡ್ಬೋದು ರೀ. ಇದನ್ನು ಏಳು ಸಾವಿರ ಮೈನಸ್ ಮಾಡ್ರಿ, ಜೀರೋ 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 ಬತ್ತು. ಹನ್ನೆರಡರಾಗ ಏಳು ಕಳೆದ್ರೆ ಎರಡು ರೀ. ಮೂರು ನಾಲ್ಕು ಐದು ಆರು ಏಳು ಐದು ಬತ್ತು ರೀ. ಇದ್ರೊಳಗೆ ಒಂದು ತೆಗೀರಿ, ನಲ್ವತ್ತೈದು ಸಾವಿರ ಬಂತು ರೀ. ಈ ರೀತಿಯಾಗಿ ನಾವು ಲೆಕ್ಕ ಮಾಡ್ಬೇಕು ರೀ. ಹಾಗಾದ್ರೆ ಐವತ್ತೊಂಬತ್ತು ಸಾವಿರ ಬರೋಕೆ ನಾವು ಎಷ್ಟು ಮಾಡಬೇಕು? ಏಳು ಸಾವಿರ ಒಳಗೆ ಎಂಟುನೂರು ತೆಗಿಬೇಕಂತಾರೆ. ಈ ಎಂಟುನೂರು ಕೂಡಿಸ್ಬೇಕು ರೀ. ಪ್ಲಸ್ ಅದ್ರ ಮೈನಸ್ ಮುನ್ನೂರು ಮಾಡ್ಬೇಕಂತಾರೆ. ಇನ್ನು ಹದಿನೇಳು ಸಾವಿರದ ಐದುನೂರು ಮಾಡ್ಬೇಕಂದ್ರೆ ಏಳು ಸಾವಿರ, ಇಲ್ಲಿ ಏಳು ಸಾವಿರ ಐತ್ರಿ, ಪ್ಲಸ್ ಏಳು ಸಾವಿರ ರೀ, ಪ್ಲಸ್ ಐದು ಸಾವಿರದ ಐದುನೂರು ಪ್ಲಸ್ ಸಾವಿರದ ಐದುನೂರು ಮಾಡಿದಾಗ ಹದಿನೇಳು ಸಾವಿರದ ಐದುನೂರು ಬರ್ತೈತೆ ಅಂತ ರೀ. ಇಪ್ಪತ್ತೊಂದು ಸಾವಿರದ ನಾಲ್ಕುನೂರು ಮಾಡ್ಬೇಕಂದ್ರೆ ಈ ಹನ್ನೆರಡು ಸಾವಿರ ರೀ ಪ್ಲಸ್ ಏಳು ಸಾವಿರ ಪ್ಲಸ್ ಎಂಟುನೂರ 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 ಮಾಡ್ಬೇಕಂತ ರೀ. ಈ ರೀತಿಯಾಗಿ ಮಾಡೋದ್ರಿಂದ ನಮಗೆ ಈ ಸಂಖ್ಯೆಗಳು ದೊರೆಯುತ್ತವೆ.
ಇನ್ನು ಲೆಕ್ಕಾಚಾರ ಮಾಡಿ ಅಂತ ಐತ್ರಿ. ಲೆಕ್ಕಾಚಾರ ಮಾಡಿ ಅಂದ್ರೆ ರೀ ಅವರ ಕ್ವಶನ್ ಕೊಟ್ಟಾರ, ಸ್ವಲ್ಪ ಟ್ವಿಸ್ಟ್ ಅದಾವ್ರಿ, ನೋಡ್ಬೇಕ್ರಿ. ನೋಡ್ರಿ ಇಲ್ಲಿ, ಸಾಧ್ಯವಿದ್ದಲ್ಲಿ ಮುಂದಿನ ಪ್ರತಿ ಸನ್ನಿವೇಶನೂ ಒಂದು ಉದಾಹರಣೆ ಉದಾಹರಣೆಗಳನ್ನು ಬರೆಯಿರಿ ಅಂದಾರ್ರಿ. ಅಂದ್ರೆ ಅದಕ್ಕೊಂದು ಒಂದು ಎಕ್ಸಾಂಪಲ್ ಕೊಡೋದ್ರಿ. ಐದು ಅಂಕಿಯ ಸಂಖ್ಯೆ ಪ್ಲಸ್ ಐದು ಅಂಕಿಯ ಸಂಖ್ಯೆಗಳ ಮೊತ್ತ ತೊಂಬತ್ತು ಸಾವಿರಕ್ಕಿಂತ ಹೆಚ್ಚಾಗ್ಬೇಕಂತಾರೆ. ಈಗ ನೋಡ್ರಿ, ಐದು ಅಂಕಿಯ ಸಂಖ್ಯೆ ಒಟ್ಟು ಐದು ಅಂಕಿಯ ಸಂಖ್ಯೆ, ಚಿಕ್ಕದರೇ ಇರಲಿ ದೊಡ್ಡದರೇ ಇರಲಿ, ಒಟ್ಟು ಏನು ಯಾವ್ದು ಸಂಖ್ಯೆ ತೊಗೋತೀರಿ ತಗೋರಿ, ತೊಂಬತ್ತು ಸಾವಿರಕ್ಕಿಂತ ಹೆಚ್ಚಾಗ್ಬೇಕಂತಾರೆ. ಈಗ ತೊಂಬತ್ತು ಸಾವಿರಕ್ಕಿಂತ ಹೆಚ್ಚಾಗ್ಬೇಕಂದ್ರೆ ರೀ ಕ್ಕಿಂತ ಹೆಚ್ಚಿರ್ಬೇಕು ರೀ, ತೊಂಬತ್ತು ಸಾವಿರದ ಎರಡೂವರೆ ನೂರಕ್ಕಿಂತ ಹೆಚ್ಚಿರಬೇಕು. ಈಗ ಐದು ಅಂಕಿಯ ಗರಿಷ್ಠ ಸಂಖ್ಯೆ ಎಷ್ಟು ರೀ? ಐದು ಅಂಕಿಯ ಗರಿಷ್ಠ ಸಂಖ್ಯೆ ತೊಗೋಬೋರಿ, ಐದು ಅಂಕಿಯ ಗರಿಷ್ಠ ಸಂಖ್ಯೆ ತೊಗೋರಿ, ಅವು ಎರಡು ಹೆಚ್ಚಾಗಿಬಿಡ್ತಾವೆ. ಅದಕ್ಕಿಂತ ಬೇರೆ ನಾವು ಇಲ್ಲೇನು ತೊಗೊಂಡಿವಿ, ಐವತ್ತು ಸಾವಿರ ತೊಗೊಂಡಿವಿ. ಐವತ್ತು ಸಾವಿರ ನಲ್ವತ್ನಾಲ್ಕು ಸಾವಿರ, ಇದು ಐದು ಅಂಕಿಯ ಸಂಖ್ಯೆ, ಇದು ಐದು ಅಂಕಿಯ ಸಂಖ್ಯೆ, ಇವನ್ನ ಎರಡು ಕೂಡಿಸ್ರೆ ತೊಂಬತ್ನಾಲ್ಕು ಸಾವಿರದ ತೊಂಬತ್ನಾಲ್ಕು ಸಾವಿರ ಬರ್ತೈತೆ ರೀ. ಯಾಕಂದ್ರೆ ಇದು ದೊಡ್ಡ ಸಂಖ್ಯೆ ಆಕೈತಿ. ಇದು ಬ್ಯಾಡ್ರಿ, ಇದು ಅಂಕಿಯನ್ನು ತೊಗೋಬೋದು ನಾವು. ನಲ್ವತ್ತೈದು ಸಾವಿರದ ನೂರ ಇಪ್ಪತ್ತೈದು, ಐವತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತ್ಮೂರು, ಇದನ್ನು ತೊಗೊಂಡ್ರೂ ತೊಂಬತ್ತಾರು ಸಾವಿರ ಆಕೈತಿ ರೀ. ಹಾಗಾದ್ರೆ ಇದು ತೊಂಬತ್ತರಕ್ಕಿಂತಲೇ ಹೆಚ್ಚಾಕೈತಿ. ಏನು ಮುಂದಿನ ಸಂಖ್ಯೆ ರೀ, ಐದು ಅಂಕಿಯ ಸಂಖ್ಯೆ ಪ್ಲಸ್ ಮೂರು ಅಂಕಿಯ ಸಂಖ್ಯೆಗಳ ಮೊತ್ತ ಆರು ಅಂಕಿಯ ಸಂಖ್ಯೆ ಆಕೈತದ ರೀ. ಐದು ಅಂಕಿಯ ಸಂಖ್ಯೆ ರೀ ಮತ್ತು ಮೂರು ಅಂಕಿಯ ಸಂಖ್ಯೆ ತೊಗೊಂಡ್ರೆ ಆರು ಅಂಕಿಯ ಸಂಖ್ಯೆ ಆಕೈತೆ ಅಂತಾರೆ. ಏನು ಮಾಡೋಣ ರೀ, ಐದು ಅಂಕಿಯ ಸಂಖ್ಯೆ ತೊಗೊಂಡ್ರಿ ಮೊದಲು. ಐದು ಅಂಕಿಯ ಸಂಖ್ಯೆ ಎಷ್ಟೈತ್ರಿ ಇಲ್ಲಿ? ತೊಂಬತ್ತೊಂಬತ್ತು ಸಾವಿರದ ಎರಡು ಐತ್ರಿ. ತೊಂಬತ್ತೊಂಬತ್ತು ಸಾವಿರದ ಎರಡು ಪ್ಲಸ್ ಮೂರು ಅಂಕಿಯ ಸಂಖ್ಯೆ ಅತಿ ದೊಡ್ಡ ಸಂಖ್ಯೆ ಎಷ್ಟಾಕೈತ್ರಿ? ಒಂಬತ್ತು ನೂರ ತೊಂಬತ್ತೊಂಬತ್ತು. ಆಗ ಏನಾಕೈತ್ರಿ? ಒಂಬತ್ತ ಒಂಬತ್ತ ಎರಡು ಹತ್ತು ಹನ್ನೊಂದು ಆಕೈತ್ರಿ, ಒಂಬತ್ತ ಒಂದು ಹತ್ತು ಆಕೈತ್ರಿ, ಹತ್ತು ಆಕೈತಿ, ಇದು ಇಲ್ಲಿ ಒಂಬತ್ತು ಹತ್ತು ಆಕೈತಿ, ಇದು ಒಂಬತ್ತು ಹತ್ತು ಹತ್ತು ಆಕೈತಿ. ಹಾಗಾದ್ರೆ ಇದು ಆರು ಅಂಕಿಯ ಸಂಖ್ಯೆ ಆತು ರೀ. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಅಂಕಿಯ ಸಂಖ್ಯೆ ಆತು ರೀ. ಇನ್ನೇನು ಮಾಡಂದಾರ್ರಿ, ಒಂದು ನಾಲ್ಕು ಅಂಕಿಯ ಸಂಖ್ಯೆ ಇರ್ಬೇಕು ರೀ, ಇನ್ನೊಂದು ನಾಲ್ಕು ಅಂಕಿ ಸಂಖ್ಯೆ ಇರಬೇಕು, ಅದನ್ನು ಕೂಡಿಸ್ರೆ ಆರು ಅಂಕಿಯ ಸಂಖ್ಯೆ ಬರ್ಬೇಕಂತಾರೆ. ಎಕ್ಸಾಂಪಲ್ ನೋಡ್ರಿ, ನಾಲ್ಕು ಅಂಕಿಯ ಸಂಖ್ಯೆ ನಾಲ್ಕು ಅಂಕಿಯ ಸಂಖ್ಯೆಯಿಂದ ಐದು ಅಂಕಿಯ ಸಂಖ್ಯೆ ಬರಬಹುದು, ಆದರೆ ಆರು ಅಂಕಿಯ ಸಂಖ್ಯೆ ಬರಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ. ಈಗ ಏನು ಮಾಡೋಣ ರೀ, ಎಕ್ಸಾಂಪಲ್ ತೊಗೊಂಡ್ರಿ. ಈಗ ನಾಲ್ಕು ಅಂಕಿಯ ಸಂಖ್ಯೆ ಅತಿ ದೊಡ್ಡ ಸಂಖ್ಯೆ ತೊಗೊಂಡ್ರಿ, ಹ್ಞೂ ನಾಲ್ಕು ಅಂಕಿಯ ಸಂಖ್ಯೆ ಅತಿ ದೊಡ್ಡ ಸಂಖ್ಯೆ ತೊಗೊಂಡ್ರಿ. ಮತ್ತು ಇನ್ನೊಂದು ಏನು ಮಾಡೋಣ್ರಿ, ನಾಲ್ಕು ಅಂಕಿಯ ಸಂಖ್ಯೆ ಅಂದರೆ ಎಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ತೊಗೊಂಡ್ರಿ. ಎಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ತೊಗೊಂಡ್ರೆ ಇವನ್ನೆಲ್ಲ ಕೂಡಿಸಿದಾಗ ಏನಾಕೈತ್ರಿ, ಐದು ಅಂಕಿ ಬರ್ತೈತ್ರಿ. ನಾಲ್ಕು ಅಂಕಿ ನಾಲ್ಕು ಅಂಕಿ ಕೂಡಿಸಿದಾಗ ಐದು ಬರ್ತೈತೆ ಅಂತಾರೆ ನೋಡ್ರಿ.
ನಾವಿಲ್ಲಿ ನಾಲ್ಕಂಕಿಯ ಸಂಖ್ಯೆ ಎರಡು ಸೇಮ್ ತೊಗೊಂಡಿವಿ ಅಂದ್ರೆ ರೀ, ಎರಡು ಸೇಮ್ ತೊಗೊಂಡ್ರೆ ಎಷ್ಟು ಬರ್ತೈತೆ ರೀ? ತಡಲೆ ಹದಿನೆಂಟು ಇಪ್ ಹದಿನೆಂಟು ಎಷ್ಟೋ ಬರೆದ್ರೂ ಅಷ್ಟೇ ಬರೋದಕ್ಕೈತ್ರಿ. ಇಲ್ಲಿ ನೋಡ್ರಿ, ಎರಡು ನಾಲ್ಕಂಕಿಯ ಸಂಖ್ಯೆ ನಾಲ್ಕಂಕಿಯ ಸಂಖ್ಯೆ ತೊಗೊಂಡಾಗ ಆರಂಕಿಯ ಸಂಖ್ಯೆ ಒಂದು ಸಂಖ್ಯೆ ಬರ್ತೈತೆ ಅಂತ ರೀ. ನೋಡೋಣ್ರಿ, ಇದು ಕರೆಕ್ಟ್ ಐತಿ ರೀ. ಒಂಬತ್ತು ಸಾವಿರದ ಒಂಬತ್ತು ತೊಂಬತ್ತೊಂಬತ್ತು ನಾಲ್ಕಂಕಿಯ ಸಂಖ್ಯೆ ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ನಾಲ್ಕಂಕಿಯ ಸಂಖ್ಯೆ ಮತ್ತು ಎರಡಲೆ ಹದಿನೆಂಟು ರೀ, ಒಂದು ಹತ್ತೊಂಬತ್ತು ರೀ, ಒಂದು ಹತ್ತೊಂಬತ್ತು ರೀ, ಒಂದು ಮತ್ತು ಎರಡಲೆ ಹದಿನೆಂಟು ಹತ್ತೊಂಬತ್ತು ಎಷ್ಟು ಬತ್ರಿ? ಎರಡು ನಾಲ್ಕು ಐದು. ನೀವು ಎರಡು ದೊಡ್ಡ ಸಂಖ್ಯೆನ ತೊಗೊಂಡ್ರನು ರೀ ನಮ್ಗೆ ಎಷ್ಟು ಬತ್ರಿ? ಐದು ಅಂಕಿಯ ಸಂಖ್ಯೆ ಬಂತು. ಹಾಗಾದ್ರೆ ಈ ಆರಂಕಿಯ ಸಂಖ್ಯೆ ಬರಕ್ಕೆ ಸಾಧ್ಯನೇ ಇಲ್ಲ. ಇನ್ನು ನೋಡ್ರಿ, ಐದು ಅಂಕಿಯ ಸಂಖ್ಯೆ ಪ್ಲಸ್ ಐದಂಕಿಯ ಸಂಖ್ಯೆ ಸಂಖ್ಯೆಗಳ ಮೊತ್ತ ಆರಂಕಿಯ ಸಂಖ್ಯೆ ಆಕೈತಂತ ರೀ. ಆಕತ್ರಿ ಆಬ್ವಿಯಸ್ಲಿ ರೀ. ಇಲ್ಲ ನೋಡ್ರಿ, ನಾಲ್ಕಂಕಿಯ ಸಂಖ್ಯೆ ನಾಲ್ಕಂಕಿಯ ಸಂಖ್ಯೆ ಕೂಡಿಸ್ರೆ ಐದು ಅಂಕಿಯ ಸಂಖ್ಯೆ ಆಕೈತೆ ಅಂದ್ರೆ ಐದು ಅಂಕಿಯ ಐದು ಅಂಕಿ ಕೂಡಿಸ್ರೆ ಆರು ಸಂಖ್ಯೆ ಆಗಂಗಿಲ್ಲನ್ರಿ, ಆಕೈತ್ರಿ. ನೋಡ್ರಿ ಇಲ್ಲಿ ಆರು ಸಾವಿರ ಅರವತ್ತೇಳು ಸಾವಿರದ ಒಂಬತ್ತು ಅರವತ್ತೈದು ಸಾವಿರದ ಐದುನೂರು ತೊಗೊಂಡ್ರಿ, ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಸಂಖ್ಯೆ ಆಗೈತ್ರಿ. ಈ ರೀತಿಯಾಗಿ ಕಂಡು ಹಿಡಿಬೋದು. ಹಾಗೆ ಐದು ಅಂಕಿಯ ಸಂಖ್ಯೆ ಪ್ಲಸ್ ಮೂರು ಅಂಕಿಯ ಸಂಖ್ಯೆಗಳ ಮೊತ್ತ ಹದಿನೆಂಟು ಸಾವಿರದ ಐದುನೂರು ಆಗ್ಬೇಕಂತಾರೆ. ಅವ್ರು ಕೊಟ್ಟಾರ್ರಿ ಈಗ ಹದಿನೆಂಟು ಸಾವಿರದ ಐ ಹದಿನೆಂಟು ಸಾವಿರದ ಐದುನೂರು ಆಗ್ಬೇಕಂತಾರೆ ಒಂದು ಐದು ಅಂಕಿಯ ಸಂಖ್ಯೆ. ಇಲ್ಲ ನೋಡ್ರಿ, ಇಲ್ಲಿ ಐದು ಅಂಕಿಯ ಸಂಖ್ಯೆ ಅದಾವ್ರಿ. ಇದನ್ನೊಂದು ಬೇರೆ ಬರ್ಕೋರಿ, ಇದನ್ನೊಂದು ಬೇರೆ ಬರ್ಕೋರಿ, ಮುಗಿದೋಕೈತ್ರಿ. ಐದು ಅಂಕಿಯ ಸಂಖ್ಯೆ ಹದಿನೆಂಟು ಸಾವಿರ ಅಂತ ಬರ್ಕೋರಿ, ಮೂರು ಅಂಕಿಯ ಸಂಖ್ಯೆ ಐದುನೂರು ಅಂತ ಬರ್ಕೋರಿ. ಹದಿನೆಂಟು ಸಾವಿರ ಪ್ಲಸ್ ಐದುನೂರು ಮಾಡ್ರೆ ಹದಿನೆಂಟು ಸಾವಿರದ ಐದುನೂರು ಬರ್ತೈತಿ. ಈಸಿ ಐತ್ರಿ. ಹಾಗೆಯೇ ಇಲ್ಲಿ ನೋಡ್ರಿ, ಆರನೇ ಕ್ವಶನ, ಐದಂಕಿಯ ಸಂಖ್ಯೆಯ ಐದಂಕಿಯ ಸಂಖ್ಯೆ ಐದಂಕಿಯ ಸಂಖ್ಯೆ ಮತ್ತು ಐದಂಕಿಯ ಸಂಖ್ಯೆಗಳ ವ್ಯತ್ಯಾಸ ಐವತ್ತಾರು ಸಾವಿರದಕ್ಕಿಂತ ಕಡಿಮೆ ಇರಬೇಕಂತಾರೆ. ಇಲ್ಲಿ ನೋಡ್ರಿ, ಐದಂಕಿಯ ಸಂಖ್ಯೆ ತೊಂಬತ್ತೈದು ಸಾವಿರದ ನಾ ನಾಲ್ಕುನೂರ ಮೂವತ್ತೆರಡು ತೊಗೊಂಡೇನ್ರಿ ನಾ, ಅರವತ್ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದು ತೊಗೊಂಡೀನಿ. ಅದನ್ನ ವ್ಯತ್ಯಾಸ ಮಾಡಿದಾಗ ಮೂವತ್ತೊಂದು ಸಾವಿರದ ನೂರ ಹನ್ನೊಂದು ಬಂದೈತ್ರಿ. ಇದನ್ನು ಇದು ಎಷ್ಟರಿಗಿಂತ ಕಡಿಮೆ ಐತಿ? ಐವತ್ತಾರು ಸಾವಿರಕ್ಕಿಂತ ಐದುನೂರ ಮೂರಿಗಿಂತ ಕಡಿಮೆ ಐತ್ರಿ. ಹ್ಞೂ ಅದೇ ರೀತಿ ಇನ್ನು ಏಳನೇದು ರೀ, ಐದಂಕಿಯ ಸಂಖ್ಯೆ ಮೂರಂಕಿಯ ಸಂಖ್ಯೆಗಳ ವ್ಯತ್ಯಾಸ ನಾಲ್ಕಂಕಿಯ ಸಂ ನಾಲ್ಕಂಕಿಯ ಒಂದು ಸಂಖ್ಯೆ ಆಕೈತೆ ಅಂತಾರೆ. ನಾಲ್ಕಂಕಿಯ ಒಂದು ಸಂಖ್ಯೆ ಆಕೈತೆ ಅಂತಾರೆ. ಈಗ ನೋಡ್ರಿ, ಇಲ್ಲಿ ಐದಂಕಿಯ ಸಂಖ್ಯೆ ಐತಿ, ಇಲ್ಲಿ ಮೂರಂಕಿಯ ಸಂಖ್ಯೆ ಐತಿ. ನಮಗೆ ನಾಲ್ಕಂಕಿಯ ಬರುವಂಗೆ ಮಾಡ್ಕೋಬೇಕ್ರಿ ನಾವು. ಹ್ಞೂ ಹಾಗಾದ್ರೆ ವಿದ್ಯಾರ್ಥಿಗಳು, ಆರಾಗ ಐದು ಕಳೆದ್ರೆ ಒಂದು ರೀ, ಎಂಟರಾಗ ಏಳು ಕಳೆದ್ರೆ ಒಂದು, ಹತ್ತರಾಗ ಎಂಟು ಕಳೆದ್ರೆ ಎರಡು, ಹತ್ತರಾಗ ಒಂದು ಕಳೆದ್ರೆ ಒಂಬತ್ತು, ಒಂದ್ರಾಗ ಒಂದು ಕಳೆದ್ರೆ ಝೀರೋ. ಇಲ್ಲಿ ನಾಲ್ಕಂಕಿಯ ಸಂಖ್ಯೆಗಳು ಬಂದು ರೀ. ಹಾಗಾದ್ರೆ ಇದು ಕರೆಕ್ಟ್ ಐತಿ. ಎಂಟನೇ ಕ್ವಶನ್ ರೀ, ಐದಂಕಿಯ ಸಂಖ್ಯೆ ಮತ್ತು ನಾಲ್ಕಂಕಿ ನಾಲ್ಕಂಕಿಯ ಸಂಖ್ಯೆ ವ್ಯತ್ಯಾಸ ನಾಲ್ಕಂಕಿಯ ಸಂಖ್ಯೆ ಬರ್ತೈತೆ ಅಂತಾರೆ. ಇಲ್ಲಿ ಬಂತಿಲ್ರಿ. ಇದೇಗ ಏನಂದ್ರಿ, ಅವರ ಐದಂಕಿಯ ಸಂಖ್ಯೆ ಮತ್ತು ಮೂರಂಕಿಯ ಸಂಖ್ಯೆ ನಾಲ್ಕು ಬರ್ತೈತೆ ಅಂತಾರೆ. ಐದಂಕಿಯ ಸಂಖ್ಯೆ ನಾಲ್ಕಂಕಿಯ ಸಂಖ್ಯೆ ವ್ಯತ್ಯಾಸ ನಾಲ್ಕು ಬರ್ತೈತೆ ಅಂತಾರೆ. ಹತ್ತು ಸಾವಿರದಾಗ ಒಂದು ಸಾವಿರ ಕಳೆದ್ರೆ ಒಂಬತ್ತು ಸಾವಿರ ರೀ, ಸಿಂಪಲ್ ಐತಿ. ಇನ್ನು ಒಂಬತ್ತನೇದು ರೀ, ಐದಂಕಿಯ ಸಂಖ್ಯೆ ಮೈನಸ್ ಐದಂಕಿಯ ಸಂಖ್ಯೆ ಐದಂಕಿಯ ಸಂಖ್ಯೆಗಳ ವ್ಯತ್ಯಾಸ ಮೂರು ಅಂಕಿಯ ಸಂಖ್ಯೆ ಆಗ್ಬೇಕಂತ ರೀ. ಮೂರು ಅಂಕಿಯ ಸಂಖ್ಯೆ ಆಗ್ಬೇಕಂದ್ರೆ ರೀ ಒಂದು ಐವತ್ತು ಸಾವಿರದಾಗ ರೀ ಐದುನೂರು ಮ ಐದುನೂರು ತೆಗೆದು ಬಿಡ್ರಿ. ಈಗ ಐವತ್ತು ಸಾವಿರ ಐತ್ರಿ, ನಲ್ವತ್ತೊಂಬತ್ತು ಸಾವಿರದ ಐದುನೂರು ರೀ, ನಮ್ಗೆ ಐದುನೂರು ಸಿಗ್ತೈತೆ ರೀ. ನೀವು ಐದಂಕಿಯ ಸಂಖ್ಯೆಯನ್ನು ಐದಂಕಿ ಸಂಖ್ಯೆ ಯೂಸ್ ಮಾಡ್ಕೊಂಡು ಯ ಇಲ್ಲಿ ಎರಡು ಅಂಕಿಯ ಒಂದು ಸಂಖ್ಯೆ ಪಡಿಬೋದು ರೀ. ಎರಡು ಅಂಕಿ ಅಂದ್ರೆ ಏಟ್ರಿ, ಹತ್ತು ತೆಗಿ ಹತ್ತು ರೂಪಾಯಿ ತೆಗೀರಿ, ಒಂದು ಐವತ್ತು ಸಾವಿರ ತಗೋರಿ, ಒಂದು ನಲ್ವತ್ತೊಂಬತ್ತು ಸಾವಿರದ ತೊಂಬತ್ತು ತೊಂಬತ್ತತ್ತು ತಗೋರಿ, ಅದು ಬರ್ತೈತಿ. ಹಂಗೆ ಬೇಕಾದ್ರೆ ಹಂಗೆ ಮಾಡ್ಕೊಂಡ್ರೆ ಬರ್ತೈತಿ ರೀ. ಇಲ್ಲಿ ನಾ ಏನು ತೊಗೊಂಡೇನಿ ರೀ, ಐವತ್ತು ಸಾವಿರ ನಲ್ವತ್ತೊಂಬತ್ತು ಸಾವಿರದ ಐದುನೂರ ಐದುನೂರು ಬಂತು ರೀ. ಇದು ಮೂರು ಅಂಕಿಯ ಸಂಖ್ಯೆ ಆಕೈತಿ. ಇನ್ನು ಐದಂಕಿಯ ಸಂಖ್ಯೆ ಐದಂಕಿಯ ಸಂಖ್ಯೆ ವ್ಯತ್ಯಾಸ ತೊಂಬತ್ತೊಂದು ಸಾವಿರದ ಐದುನೂರು ಅಂತಾರೆ. ಐದಂಕಿಯ ಸಂಖ್ಯೆ ಐದಂಕಿಯ ಸಂಖ್ಯೆ ವ್ಯತ್ಯಾಸ ಐದಂಕಿಯ ಸಂಖ್ಯೆನ ಬರ್ಬೇಕಂತಾರೆ. ನೋಡೋಣ್ರಿ, ಐದಂಕಿಯ ಸಂಖ್ಯೆ ಅತಿ ದೊಡ್ಡ ಸಂಖ್ಯೆ ಎಷ್ಟೈತಿ ರೀ, ಐದಂಕಿಯ ಅತಿ ಚಿಕ್ಕ ಸಂಖ್ಯೆ ಇಷ್ಟೈತಿ, ಅಂದ್ರೆ ಎಂಬತ್ತೊಂಬತ್ತು ಸಾವಿರದ ಬಂತು ರೀ. ಇದಕ್ಕಿಂತ ಚಿಕ್ಕ ಸಂಖ್ಯೆ ತೊಗೊಳಕ್ಕೆ ಸಾಧ್ಯನೇ ಇಲ್ರಿ. ಯಾಕಂದ್ರೆ ಸ ತೊಗೊಂಡಿವಿ ಅಂದ್ರೆ ಸಣ್ಣ ಸಂಖ್ಯೆ ಆಕೈತಿ, ಅಂದ್ರೆ ನಾಲ್ಕಂಕಿಯ ಸಂಖ್ಯೆ ಆಕೈತಿ. ಐದಂಕಿಯ ಒಳಗೆ ಇದು ಅತಿ ಚಿಕ್ಕ ಸಂಖ್ಯೆ ಆಗೈತಿ. ಹಾಗಾದ್ರೆ ಇದು ಅತಿ ಚಿಕ್ಕ ಸಂಖ್ಯೆ ಅದ ಎಂಬತ್ತೊಂಬತ್ತು ಸಾವಿರ ಬತ್ರಿ. ಅದ ತೊಂಬತ್ತೊಂದು ತೊಂಬತ್ತೊಂದು ಸಾವಿರದ ಐದುನೂರು ಬರೋಕೆ ಸಾಧ್ಯನೇ ಇಲ್ರಿ. ಎಲ್ಲ ಸ ಅಂದ್ರೆ ಇದು ಕ್ವಶನ್ ಕ್ವಶನ್ ಇಲ್ಲಿ ಕಂಟಿನ್ಯೂ ಮಾಡೇನ್ರಿ. ಎಲ್ಲ ಸಂದರ್ಭದಲ್ಲೂ ನೀವು ಉದಾಹರಣೆಗಳನ್ನು ನೀಡಲು ಸಾಧ್ಯವಾಯಿತೆ, ಇಲ್ಲವಾದಲ್ಲಿ ಕಾರಣ ಏನು ಎಂದು ಯೋಚಿಸಿ ಮತ್ತು ಚರ್ಚಿಸಿ. ಇದೇ ರೀತಿ ಪ್ರಶ್ನೆಗಳನ್ನು ರಚಿಸಿ ಸಹಪಾಠಿಗಳೊಂದಿಗೆ ಪ್ರಯತ್ನಿಸಿ ಅಂತ ಐತ್ರಿ. ಇದು ಇಂಪಾಸಿಬಲ್ ರೀ, ಆಗಂಗಿಲ್ಲ. ಯಾಕಂದ್ರೆ ರೀ ಅತಿ ದೊಡ್ಡ ಸಂಖ್ಯೆ ಐತ್ರಿ, ಅತಿ ದೊಡ್ಡ ಸಂಖ್ಯೆ ಒಳಗೆ ಅತಿ ಚಿಕ್ಕ ಸಂಖ್ಯೆಯನ್ನು ಕಳೆದಾಗ ಇಷ್ಟು ಬಂತಂದ್ರೆ ರೀ ಇದಕ್ಕಿಂತ ಸಣ್ಣ ಸಂಖ್ಯೆ ಬರಂಗೇ ಇಲ್ಲ. ಇದಕ್ಕಿಂತ ಸಣ್ಣ ಸಂಖ್ಯೆ ಬರಂಗಿಲ್ಲ ಅಂದ್ರೆ ಇದ ದೊಡ್ಡ ಸಂಖ್ಯೆ, ಉತ್ತರ ದೊಡ್ಡ ಸಂಖ್ಯೆ ಆಗಂಗಿಲ್ಲ ರೀ. ಅದ್ರ ಸಂಬಂಧ ಇದು ಇಂಪಾಸಿಬಲ್ ಅಂತ ಹೇಳಬಹುದು. ಇನ್ನು ಅದ್ರೊಳಗೆ ರೀ ಮೇನ್ ಕ್ವಶನ್ ಎರಡನೇದು ರೀ, ಯಾವಾಗಲೂ ಕೆಲವೊಮ್ಮೆ ಎಂದಿಗೂ ಸಾಧ್ಯವಿಲ್ಲ ಅಂದ್ರೆ ರೀ ಯಾವಾಗರೇ ಒಮ್ಮೆ ಸಾಧ್ಯ ಆಕೈತ್ರಿ, ಯಾವಾಗರೇ ಒಮ್ಮೆ ಸಾಧ್ಯ ಆಕೈತಿ, ಯಾವಾಗ ಯಾವಾಗರೇ ಅಥವಾ ಒಟ್ಟ ಸಾಧ್ಯನೇ ಇಲ್ರಿ. ಈ ರೀತಿಯಾಗಿ ಕ್ವಶನ್ಗಳು ಅದಾವ್ರಿ, ನೋಡೋಣ್ರಿ. ಕೆಲವು ಹೇಳಿಕೆಗಳನ್ನು ಮುಂದೆ ನೀಡಿದೆ, ಇವುಗಳಲ್ಲಿ ಯಾವ ಹೇಳಿಕೆಗಳು ಯಾವಾಗಲೂ ಸರಿ, ಕೆಲವೊಮ್ಮೆ ಮಾತ್ರ ಸರಿ, ಎಂದಿಗೂ ಸಾಧ್ಯವಿಲ್ಲ ಎಂದು ಯೋಚಿಸಿ, ಅನ್ವೇಷಿಸಿ ಮತ್ತು ಕಂಡುಹಿಡಿಯಿರಿ. ನೀವು ಏಕೆ ಹೀಗೆ ಯೋಚಿಸುವಿರಿ? ನಿಮ್ಮ ಕಾರಣವನ್ನು ಬರೆಯಿರಿ. ನೀವು ನೀವುಗಳ ತರಗತಿಯಲ್ಲಿ ಚರ್ಚಿಸಿ ಅಂದಾರ್ರಿ. ಅದ್ರೊಳಗೆ ಒಂದನೇ ಕ್ವಶನ್ ಏನು ಕೊಟ್ಟಾರಂದ್ರೆ ರೀ, ಒಂದನೇ ಕ್ವಶನ್ ಐದಂಕಿಯ ಸಂಖ್ಯೆ ಪ್ಲಸ್ ಐದಂಕಿಯ ಸಂಖ್ಯೆ ಐದಂಕಿಯ ಸಂಖ್ಯೆ ಐದಂಕಿಯ ಒಂದು ಸಂಖ್ಯೆ ನೀಡುತ್ತದೆ ಅಂದ್ರೆ ರೀ. ಪ್ಲಸ್ ಅಂದ್ರೆ ಏನ್ರಿ, ಕೂಡ್ಸೋದ್ರಿ. ಕೆಲವೊಮ್ಮೆ ಮಾತ್ರ ಸರಿ ರೀ, ಕೆಲವೊಮ್ಮೆ ಮಾತ್ರ ಸರಿ ರೀ. ಈಗ ನೋಡ್ರಿ, ಅಂದ್ರೆ ಐದಂಕಿಯ ಸಂಖ್ಯೆಗಳನ್ನ ಕೂಡ್ಸೋದ್ರಿಂದ ಐದಂಕಿಯ ಸಂಖ್ಯೆ ಅಷ್ಟೇ ಸಿಗ್ತೈತೆ ಅಂತಾರೆ. ಅದ ರೀ ಐದು ಅಂಕಿಯ ಸಂಖ್ಯೆ ಐವತ್ತು ಸಾವಿರಕ್ಕೆ ಐವತ್ತು ಸಾವಿರ ಕೂಡಿಸ್ರಿ, ಎಷ್ಟಾಕತಿ? ಐವತ್ತು ಸಾವಿರಕ್ಕೆ ಐವತ್ತು ಸಾವಿರ ಕೂಡಿಸ್ರೆ ಒಂದು ಲಕ್ಷ ಆಕತಿ. ಐ ಹಾಂ ಒಂದು ಲಕ್ಷ ಆಕತಿ. ಅವಾಗ ಹೆಚ್ಚು ಆಕತ್ರಿ. ಐದು ಅಂಕಿ ಸಂಖ್ಯೆ ಐವತ್ತು ಸಾವಿರ ಬರ್ತೈತೆ ರೀ. ಹ್ಞೂ ಐವತ್ತು ಸಾವಿರ ಬರ್ತೈತೆ ರೀ. ಇಲ್ಲಿ ನೋಡ್ರಿ ಎಕ್ಸಾಂಪಲ್ ನಾ ಏನು ಕೊಟ್ಟೇನಿ ರೀ, ಕನಿಷ್ಠ ಸಂಖ್ಯೆ ತೊಗೊಂಡ್ರಿ ಹತ್ತು ಸಾವಿರ, ಹತ್ತು ಸಾವಿರ ಕೂಡಿಸ್ರೆ ಇಪ್ಪತ್ತು ಸಾವಿರ ಬತ್ತು, ಐದು ಅಂಕಿ ಸಂಖ್ಯೆ ಆಯಿತು. ಗರಿಷ್ಠ ಸಂಖ್ಯೆ ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ತೊಂಬತ್ತೊಂಬತ್ತು ರೀ. ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ತೊಂಬತ್ತೊಂಬತ್ತು ಮಾಡಿರಿ ಹತ್ತೊಂಬತ್ತು ಸಾವಿರದ ಏ ಸಾರಿ ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ತೊಂಬತ್ತೆಂಟು ಬರ್ತೈತೆ ರೀ. ಒಂಬತ್ತು ನೂರ ತೊಂಬತ್ತೆಂಟು ಬರ್ತೈತಿ, ಆರು ಡಿಜಿಟ್ ಬರ್ತೈತೆ ರೀ. ಹಾಗಾದ್ರೆ ಇದನ್ನ ಏನಂತ ಅನ್ಬೋದು ರೀ ನಾವು? ಕೆಲವೊಮ್ಮೆ ಮಾತ್ರ ಸರಿ ಅಂತ ಅನ್ಬೋದು ರೀ. ಇನ್ನು ಎರಡನೇ ಕ್ವಶನ್ ರೀ, ನಾಲ್ಕಂಕಿಯ ಸಂಖ್ಯೆ ಪ್ಲಸ್ ಎರಡಂಕಿಯ ಸಂಖ್ಯೆ ನಾಲ್ಕಂಕಿಯ ಒಂದು ಸಂಖ್ಯೆ ದೊರಿತೈತಿ ಅಂತಾರೆ. ನಾಲ್ಕಂಕಿಯ ಸಂಖ್ಯೆಯನ್ನು ದೊರಿಬೇಕಂತಾರೆ. ಅಂದ್ರೆ ನಾಲ್ಕಂಕಿಯ ಸಂಖ್ಯೆ ಮತ್ತು ಎರಡಂಕಿಯ ಸಂಖ್ಯೆಗಳನ್ನ ಕೂಡಿಸೋದ್ರಿಂದ ರೀ ನಾಲ್ಕಂಕಿಯ ಸಂಖ್ಯೆ ದೊರಿತೈತಿ ಅಂತಾರೆ. ಕೆಲವೊಮ್ಮೆ ಮಾತ್ರ ಸರಿ ರೀ, ಇದು ಎಲ್ಲ ಟೈಮ್ನಾಗೂ ಸರಿ ಆಗಂಗಿಲ್ಲ. ಯಾಕ್ರಿ ನೋಡ್ರಿ, ನಾಲ್ಕಂಕಿಯ ಸಂಖ್ಯೆ ಒಂಬತ್ತು ತೊಂಬತ್ತೊಂಬತ್ತು ರೀ ಪ್ಲಸ್ ಎರಡಂಕಿಯ ಸಂಖ್ಯೆ ಒಂಬತ್ತು ತೊಂಬತ್ತೊಂಬತ್ತು ರೀ. ಅವಾಗ ಏನಾತ್ರಿ ಇದು? ಐದು ಅಂಕಿಯ ಸಂಖ್ಯೆ ಆತ್ರಿ. ಐದು ಅಂಕಿ ಸಂಖ್ಯೆ ಆತಂದ್ರೆ ಇದು ಯಾವಾಗ ಕೆಲವೊಮ್ಮೆ ಮಾತ್ರ ಸರಿ ಆಕತಿ. ಇಲ್ಲಿ ನೋಡ್ರಿ, ನಾ ಒಂದು ಸಾವಿರ ಐತಿ, ಅದಕ್ಕೆ ಹತ್ತು ಕೂಡಿಸ್ರೆ ಸಾವಿರದ ಹತ್ತು ಆತು. ಇದು ನಾಲ್ಕು ಅಂಕಿಯ ಸಂಖ್ಯೆ ಆಕತಿ, ಕೆಲವೊಮ್ಮೆ ಮಾತ್ರ ಸರಿ ಆಕೈತಿ ರೀ. ಇನ್ನು ಕ್ವಶನ್ ಸಿ, ನಾಲ್ಕಂಕಿಯ ಸಂಖ್ಯೆ ಪ್ಲಸ್ ಎರಡಂಕಿಯ ಸಂಖ್ಯೆ ಐದಂಕಿಯ ಒಂದು ಸಂಖ್ಯೆ ನೀಡುತ್ತದೆ. ಐದು ಅಂಕಿದ ಒಂದು ಸಂಖ್ಯೆ ನೀಡ್ತೈತೆ ಅಂತಾರೆ. ಇದು ಎಂದಿಗೂ ಸಾಧ್ಯವಿಲ್ಲ ಅಂತಾರೆ. ಯಾಕ್ರಿ? ನಾಲ್ಕಂಕಿಯ ಸಂಖ್ಯೆ ಮತ್ತು ಎರಡಂಕಿಯ ಸಂಖ್ಯೆ ಕೂಡ್ರೆ ಐದು ಅಂಕಿಯ ಸಂಖ್ಯೆ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ. ಈಗ ನೋಡ್ರಿ, ಗರಿಷ್ಠ ಸಂಖ್ಯೆ ತಗೋರಿ, ನಾಲ್ಕಂಕಿಯ ಸಂಖ್ಯೆ ಗರಿಷ್ಠ ಸಂಖ್ಯೆ ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ರೀ, ಪ್ಲಸ್ ಎರಡಂಕಿಯ ಅತಿ ದೊಡ್ಡ ಸಂಖ್ಯೆ ಎಷ್ಟೈತ್ರಿ? ಇದು ಎಷ್ಟಾತ್ರಿ? ಐದು ಡಿಜಿಟ್ ಬತ್ರಿ. ಐದು ಅಂಕಿಯ ಸಂಖ್ಯೆ ನೀಡೈತೇನ್ರಿ. ಎಷ್ಟಾಕತ್ರಿ ಇದು? ನಾಲ್ಕು ಅಂಕಿಯ ಸಂಖ್ಯೆ ಇದು ಒಂದು ಸಂಖ್ಯೆಯನ್ನು ನೀಡುತ್ತದೆ, ಐದು ಅಂಕಿಯ ಸಂಖ್ಯೆ ಒಂದು ನೀಡುತ್ತದೆ. ಯಾವಾಗಲೂ ಸಾಧ್ಯವಿಲ್ಲ ರೀ. ಎರಡು ನಾಲ್ಕು ಐದು ಅದಾವ್ರಲ್ಲ ಮತ್ತೆ ಇಲ್ಲಿ ಒಂಬತ್ತೆರಡಲೆ ಹದಿನೆಂಟು, ಒಂಬತ್ತು ಒಂಬತ್ತೆರಡಲೆ ಹದಿನೆಂಟು ಒಂದು ಹತ್ತೊಂಬತ್ತು ರೀ, ಒಂಬತ್ತು ಒಂದು ಹತ್ತು, ಹತ್ತು ಹತ್ತು. ಇಲ್ಲಿ ನೋಡ್ರಿ, ಒಂಬತ್ತು ಇದು ಒಂಬತ್ತು ಬತ್ತು ಅಂದ್ರೆ ಒಂಬತ್ತು ಎರಡಲೆ ಹದಿನೆಂಟು ರೀ, ಒಂಬತ್ತು ಎರಡಲೆ ಹದಿನೆಂಟು ಒಂದು ಹತ್ತೊಂಬತ್ತು, ಹತ್ತೊಂಬತ್ತು ಇಲ್ಲಿ ಬತ್ತು, ಹತ್ತು ಬತ್ತು ರೀ, ಇದು ಹತ್ತು ಬರ್ತೈತಿ ಸರ್. ಇದ್ಯಾಕೆ ಎಂದಿಗೂ ಸಾಧ್ಯವಿಲ್ಲ ಅಂತ ಐತ್ರಿ? ಇದು ಎಂದಿಗೂ ಸಾಧ್ಯವಾಗಂಗಿಲ್ಲ ಅಂತಾರೆ. ನೋಡೋಣ್ರಿ, ಆಪ್ಷನ್ ಸಿ ರೀ, ಸಿ ಎಂದಿಗೂ ಸಾಧ್ಯವಿಲ್ಲ. ಏ ಸಾರಿ ರೀ, ಇದ ಸಿ ಆರಂಕಿಯ ಸಂಖ್ಯೆ ಆಗ್ಬೇಕ್ರಿ. ಇದು ಕ್ವಶನ್ ತಪ್ಪು ಬರ್ಕೊಂಡ್ರನ್ರಿ. ಆರು ಅಂಕಿಯ ಸಂಖ್ಯೆ ರೀ ಎಂದಿಗೂ ಸಾಧ್ಯವಿಲ್ಲ ರೀ. ಯಾಕ್ರಿ? ದೊಡ್ಡ ಸಂಖ್ಯೆ ಅದಾವ್ರಿ ಇವ. ಅತಿ ದೊಡ್ಡ ಸ ನಾಲ್ಕು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಎಷ್ಟೈತ್ರಿ? ಎರಡು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಎಷ್ಟೈತಿ? ಹಾಗಾದ್ರೆ ಇದು ಐದು ಅಂಕಿಯ ಅಟ್ಟ ಸಂಖ್ಯೆ ಬರ್ತೈತಿ. ಆರು ಅಂಕಿಯ ಸಂಖ್ಯೆಗಳು ಯಾವಾಗೂ ಬರಕ್ಕೆ ಸಾಧ್ಯ ಇಲ್ಲ, ಅದರ ಸಂಬಂಧ ಆಗಂಗಿಲ್ಲ ರೀ. ಇನ್ನೇನು ಮಾಡ್ರಿ, ಐದು ಅಂಕಿಯ ಸಂಖ್ಯೆ ಐದು ಅಂಕಿಯ ಸಂಖ್ಯೆ ಮೈನಸ್ ಮಾಡಿದಾಗ ಮೈನಸ್ ಮಾಡಿದಾಗ ಐದು ಅಂಕಿಯ ಸಂಖ್ಯೆ ದೊರಿತೈತೆ ಅಂತ ರೀ. ಕೆಲವೊಮ್ಮೆ ಮಾತ್ರ ಅಟ ಸರಿ ರೀ ಅದು. ಯಾಕಂದ್ರೆ ರೀ ತೊಂಬತ್ತೊಂಬತ್ತು ಸಾವಿರದ ತೊಂಬತ್ನೂರ ಒಂಬತ್ತು ತೊಂಬತ್ತೊಂಬತ್ತರೊಳಗೆ ಒಂದು ರೂಪಾಯಿ ಕಳೀರಿ, ಒಂದು ರೂಪಾಯಿ ತೆಗೆದಿರಿ ಅಂದ್ರೆ ತೊಂಬತ್ತೊಂಬತ್ತು ಸಾವಿರ ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ತೊಂಬತ್ತೆಂಟು ಆಕೈತ್ರಿ. ಇದು ಐದು ಅಂಕಿ ಸಂಖ್ಯೆನ ಬರಲಿಲ್ಲ ರೀ, ಇದು ಒಂದು ಅಂಕಿ ಬತ್ರಿ, ಒಂದು ಅಂಕಿ ಸಂಖ್ಯೆ ಬತ್ರಿ. ಇಲ್ಲಿ ನೋಡ್ರಿ, ಅರವತ್ತು ಸಾವಿರದಾಗ ಹತ್ತು ಸಾವಿರ ಕಳೆದ್ರೆ ಐವತ್ತು ಸಾವಿರ ರೀ. ಇದು ಐದು ಅಂಕಿ ಸಂಖ್ಯೆ ಬತ್ರಿ. ಕೆಲವೊಮ್ಮೆ ಮಾತ್ರ ಸರಿ ಅಂತ ಅನ್ಬೋದು ರೀ. ನೀವು ನಾರ್ಮಲ್ ಲೆಕ್ಕ ಮಾಡ್ಬೋದು ರೀ. ಇನ್ನು ಈ ರೀ ಐದು ಅಂಕಿಯ ಸಂಖ್ಯೆ ಮೈನಸ್ ಎರಡು ಅಂಕಿಯ ಸಂಖ್ಯೆ ಮಾಡಿದಾಗ ಮೂರು ಅಂಕಿಯ ಸಂಖ್ಯೆಗಳು ಬರ್ತೈತೆ ಅಂತ ರೀ. ಹೆಂಗೆ ರೀ ಇದು ಎಂದಿಗೂ ಸಾಧ್ಯವಿಲ್ಲ ಅಂತಾರೆ. ಎಂದಿಗೂ ಸಾಧ್ಯವಿಲ್ಲ ಅಂದ್ರೆ ಯಾಕಂದ್ರೆ ರೀ ನೋಡ್ರಿ ಇಲ್ಲಿ ಐದು ಅಂಕಿಯ ಸಂಖ್ಯೆ ರೀ ಹತ್ತು ಸಾವಿರ ರೀ. ಹತ್ತು ಸಾವಿರ ಒಳಗೆ ನೂರು ರೂಪಾಯಿ ತೆಗೆದೀವಿ ಅಂದ್ರೂ ನಾಲ್ಕು ಡಿಜಿಟ್ದು ಬರ್ತೈತೆ ರೀ. ಹತ್ತು ಎರಡು ಅಂಕಿ ಅತಿ ದೊಡ್ಡ ಎರಡು ಅಂಕಿ ಅತಿ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು ರೀ. ತೊಂಬತ್ತೊಂಬತ್ತು ಮಾಡಿದಾಗ ಎಷ್ಟು ಬತ್ರಿ? ಹತ್ತು ಸಾವಿರ ಒಳಗೆ ತೊಂಬತ್ತೊಂಬತ್ತು ತೆಗೆದ್ರೆ ಎಷ್ಟು ಉಳಿತ್ರಿ? ಒಂಬತ್ತು ಸಾವಿರದ ಒಂಬತ್ತು ನೂರ ಒಂದು ಬೀಳ್ತ್ರಿ. ಇದು ನಾಲ್ಕು ಅಂಕಿಯ ಸಂಖ್ಯೆ ಆಕೈತಿ. ನಾಲ್ಕು ಅಂಕಿಯ ಸಂಖ್ಯೆ ಆಕೈತಿ ಹೊರತು ಮೂರು ಅಂಕಿಯ ಸಂಖ್ಯೆ ಆಗಂಗಿಲ್ಲ ರೀ. ಆದ್ದರಿಂದ ಇದು ಎಂದಿಗೂ ಸಾಧ್ಯವಿಲ್ಲ ಅಂತ ಅನ್ಬೋದು ರೀ. ಈ ವಿದ್ಯಾರ್ಥಿಗಳೇ, ಹಿಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಸಂಖ್ಯಾ ವಿನ್ಯಾಸದೊಂದಿಗೆ ಆಟ ಅಂತ ನೋಡೋಣ ರೀ.